Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಕೂಡ ಸೂಪರಾಗಿದ್ದೀವಿ. ಹಾಂ, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಮಾರ್ನಿಂಗೇ ಬ್ರೇಕ್ಫಾಸ್ಟಿಗೆ ಸಿಂಪಲಾಗಿ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಅಂದರೆ ಸಪ್ರೇಟ್ ಗೊಜ್ಜು ಮಾಡಿಕೊಂಡು ನಾನು ಅನ್ನನ ಮಾಡಿರಲಿಲ್ಲ. ಅನ್ನ ಅದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೆ. ಯಾಕಂದರೆ ನಮಗೆ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಅದನ್ನು ಮಾಡ್ತಾಯಿದ್ರು, ಅದು ನೆನಪಿತ್ತು ನನಗೆ. ಅಂಗನವಾಡೀಲಿ ಕೊಡ್ತಿದ್ರು ಆ ಥರ ಅನ್ನನ. ಅಂದರೆ ಗೊಜ್ಜು ಮತ್ತು ಇದನ್ನು ಮಾಡ್ಕೊಳ್ಳೋದಕ್ಕಿಂತ ಒಂದೇ ಸಲ ರೈಸನ್ನ ಹಾಕ್ಬಿಟ್ಟು ಮಾಡ್ತಾರೆ. ಎಲ್ಲನೂ ಒಗ್ಗರಣೆಗೆ ಹಾಕಿಬಿಟ್ಟು ಅಕ್ಕಿ ತೊಳೆದು ಹಾಕ್ಬಿಟ್ಟು ಅದನ್ನು ರೈಸ್ನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಇದಕ್ಕೆ ಚಟ್ನಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗಳು ಯಾರಾದರೂ ಇದ್ದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಯಾಕೆ ಅಂದರೆ ಈ ರೈಸ್ ನಿಮಗೆ ತುಂಬ ಈಸಿಯಾಗಿ ತಿನ್ ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಒಂದು ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ ಈ ರೈಸು. ಹಾಗೆಯೇ ಟೇಸ್ಟ್ ವೈಸು ಅಷ್ಟೇ, ಟೇಸ್ಟ್ ವೈಸು ಸೇಮ್ ನಾವು ಚಿತ್ರಾನ್ನನ ಕಲ್ಸ್ಕೊಂಡು ತಿಂದರೆ ಹೇಗಿರುತ್ತೋ ಈ ಅನ್ನನ ಸೇಮ್. ಇದಕ್ಕೇನಂತ ಹೇಳ್ಬೋದು ಅಂದರೆ ಕೇಸರಿ, ಇದು ಸಾರಿ ಚಿತ್ರಾನ್ನ ಬಾತ್ ಅಂತ ಹೇಳ್ಬೋದು. ಯಾಕಂದರೆ ಚಿತ್ರಾನ್ನದ್ದು ಫುಲ್ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಅದರೊಳಗಡೆನೆ ಅಕ್ಕಿ ಎಲ್ಲ ಹಾಕಿ ಮಾಡೋದ್ರಿಂದ ಚಿತ್ರಾನ್ನ ಬಾತ್ ಅಂತ ನಾನು ಹೇಳ್ಬೋದು. ಇಲ್ಲ ಅಂತಂದರೆ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಆದರೆ ಚಟ್ನಿ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಆಗಲೇ ಹೇಳ್ದಾಗೆ ಮತ್ತು ನಂದು ಒಂದು ಶಾರ್ಟ್ಸ್ ವಿಡಿಯೋ ಬೇರೆ ವೈರಲ್ ಆಯಿತು, ತುಂಬ ಖುಷಿ ಆಗ್ತಾಯಿದೆ. ಅದೇ ಥರ ವಿಡಿಯೋ ವೈರಲ್ ಆಗಿಬಿಟ್ರೆ ಅಂತೂ ಇನ್ನಿದ್ದು ಖುಷಿ ಆಗುತ್ತೆ. ನಾನು ಏನು ಒಂದು ವರ್ಷದಿಂದ ಮಾಡಿದ್ದೆ ಸಬ್ಬು, ಆ ಸಬ್ಬು ಬರೀ ನಂದು ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ಅದಕ್ಕೆ ಡಬಲ್ ಸಿಕ್ಕಿದೆ. ಅದು ಇನ್ನೂ ಡಬಲ್ ಖುಷಿ ಆಗ್ತಾಯಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಆ ಶಾರ್ಟ್ಸ್ನ ನೋಡಿ ಲೈಕ್ ಮಾಡಿದ್ದೀರಾ, ಎಲ್ರಿಗೂ thank you thank you thank you so much ಅಂತ ಕೇಳ್ಕೊತೀನಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ವೀಡಿಯೋನೂ ಕೂಡ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ನೆಕ್ಸ್ಟ್ ವಿಡಿಯೋ ಯಾವ್ದು ಬರಬೇಕು ಅಂತ ನಿಮ್ಗೆ ಏನಾದರೂ ಆಸೆ ಇದ್ದರೆ, ಯಾವುದಾದ್ರೂ ಟಿಪ್ಸ್ ಬಗ್ಗೆ ಏನಾದರೂ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ನೀವು ಖಂಡಿತ ಕಮೆಂಟ್ ಮಾಡಿ, ನಾನು ಆ ವಿಡಿಯೋನ ಖಂಡಿತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ನಿಮಗೊಂದು ಟಿಪ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆ ದಿನ ನಾವು ದುಡ್ಡಿನ ಕಾಸಲ್ಲಿ ತುಂಬ ಸಮಸ್ಯೆ ಆಗ್ತಾಯಿದ್ರೆ, ತುಂಬ ನಮಗೆ ಎಷ್ಟು ನಾವು ದುಡಿದ್ರೂ ಕೂಡ ನಾವು ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮತ್ತು ತುಂಬ ಖರ್ಚುಗಳಾಗ್ತಾ ಇದೆ ಅಂದರೆ ಇದು ನಾನು ಪರ್ಸ್ನಲಾಗಿ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು. ಇದರಿಂದ ಖರ್ಚಾಗುವಂಥದ್ದು ಏನಿಲ್ಲ, ಮನೆಯಲ್ಲೇ ಇರೋವಂಥ ಪ ಒಂದು ಎರಡೇ ಎರಡು ವಸ್ತುಗಳಿಂದ ಇದನ್ನು ನಾವು ಮಾಡ್ಕೊಬೋದು. ಆದರೆ ಇದನ್ನು ಯಾರಿಗೂ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ನಾವು ಏನು ಹಣಗಳು ಹಣ ಇಡ್ತೀವಲ್ವ ಬೀರಿನಲ್ಲಿ, ಬೀರಿನಲ್ಲಿ ಇಡ್ತೀರಾ, ನೀವು ಎಲ್ಲಿಡ್ತೀರೋ ಅಲ್ಲಿ ಹಣ ಇಡೋ ಜಾಗದಲ್ಲಿ ಇದನ್ನು ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನೇನೋ ಒಂದು ಡಬಲ್ ಆಗಿಬಿಡುತ್ತೆ ಇದಾಗುತ್ತೆ ಅಂತ ಹೇಳ್ತಿಲ್ಲ, ಒಂದು ನಂಬಿಕೆ ಇಟ್ಟು ಮಾಡೋದ್ರಿಂದ ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಒಂದು ಎರಡು ಲವಂಗನ ಒಂದು ಕೆಂಪು ಬಟ್ಟೆ ಮಾಡಿಕೊಂಡು ಅದು ಎರಡು ಲವಂಗನ ಅದ್ರ ಜೊತೆಗೆ ಹಾಕ್ಬಿಟ್ಟು, ಮತ್ತು ಒಂದು ಪಚ್ಚ ಕರ್ಪೂರನ ಕೂಡ ಅದ್ರ ಜೊತೆ ಹಾಕ್ಬಿಟ್ಟು ಅದನ್ನು ಒಂದು ಗಂಟು ಥರ ಕಟ್ಟಿ, ಎರಡೇ ಲವಂಗ ಸಾಕು, ಎರಡು ಲವಂಗ ಒಂದು ಪಚ್ಚ ಕರ್ಪೂರನ ಒಂದು ಗಂಟು ಥರ ಮಾಡಿಬಿಟ್ಟು ನೀವು ಎಲ್ಲಿ ದುಡ್ಡು ಇಡ್ತೀರಾ ಆ ಜಾಗದಲ್ಲಿ ನೀವು ಅದನ್ನು ಇಟ್ ಇಟ್ಬಿಡಿ ಅಷ್ಟೇ. ಅದಕ್ಕೇನು ಮತ್ತೆ ಪೂಜೆ ಗೀಜೆ ಏನು ಮಾಡಬೇಕು ಅಂತೇನಿಲ್ಲ. ಲವಂಗ ಲಕ್ಷ್ಮಿಗೆ ಪ್ರಿಯ ಆಗಿರೋದ್ರಿಂದ ಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಈಗ ಇದನ್ನು ಮಾಡೋದ್ರಿಂದ ನಾವು ಕಳ್ಕೊಳ್ಳೋ ಅಂಥದ್ದೇನಿಲ್ಲ. ನಿಮಗೇನೆಲ್ಲ ಗೊತ್ತಾ ಏನು ಹಿಂಗೆ ಹೇಳ್ತಿದ್ದೀರಾ ಅಂತ ಹೇಳ್ಬೋದು. ಇದನ್ನು ಮಾಡೋದ್ರಿಂದ ನಮ್ಗೆ ಕಳ್ಕೊಳ್ಳೋ ಅಂಥದ್ದೇನಿಲ್ಲ ಅಲ್ವಾ? ಏನೋ ನನಗೆ ಗೊತ್ತಿರೋ ಅಂಥ ಟಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಮಾಡಿ ನೋಡಿ ನೋಡಿ ಇದರಿಂದ ನಾವೇನು ಕಳ್ಕೊತೀವಿ ಮಾಡ್ತೀವಿ, ದುಡ್ಡು ಖರ್ಚು ಮಾಡಬೇಕೇನಿಲ್ಲ. ಲವಂಗ ಮನೇಲೇ ಇರುತ್ತೆ, ಒಂದು ಕೆಂಪು ಬಟ್ಟೆ ಅಂತೂ ಮನೇಲಿ ಯಾವುದಾದ್ರೂ ಇದ್ದೇ ಇರುತ್ತೆ. ಒಂದು ಕೆಂಪು ಬಟ್ಟೆಗೆ ಇದನ್ನು ಹಾಕ್ಬಿಟ್ಟು ಒಂದು ಗಂಟು ಥರ ಕಟ್ಟಿ ನೀವು ನೀವು ದುಡ್ಡಿಡೋ ಜಾಗದಲ್ಲಿ ಇಡಿ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ, ಲಕ್ಷ್ಮೀ ದೇವಿಗೆ ತುಂಬ ಅಟ್ರಾಕ್ಟ್ ಆಗುತ್ತೆ. ಹಾಗೆಯೇ ಪೂಜೆ ಮಾಡಬೇಕಾದ್ರೆ ನೀವು ಮನೇಲಿ ಪೂಜೆ ಎಲ್ಲ ಆದಮೇಲೆ, ಇವತ್ತು ಅಮಾವಾಸ್ಯೆ ಅಲ್ವಾ, ಪೂಜೆ ಆದಮೇಲೆ ಒಂದು ಎರಡು ಲವಂಗ ಮತ್ತು ಒಂದು ಪಚ್ಚ ಕರ್ಪೂರನ ನೀವೇನು ಪೂಜೆ ಮಾಡಾದಮೇಲೆ ಅದನ್ನು ಎರಡನ್ನೂ ನೀವು ಮಧ್ಯ ಹಾಲಲ್ಲಿ ಸುಡಬೇಕಾಗುತ್ತೆ. ಒಂದೇನಕ್ಕಾದ್ರೂ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಕರ್ಪೂರ ಹಚ್ಚಿ ಹಾಕ್ಬಿಟ್ಟು ಅದರಲ್ಲಿ ಎರಡು ಲವಂಗನೂ ಕೂಡ ಹಾಕಿ ನೀವು ಅದನ್ನು ಸುಟ್ಬಿಡಿ. ಅದರಿಂದ ಒಂದು ಒಳ್ಳೆ ಘಮ ಬರುತ್ತೆ ಮನೆಗೆ, ಮತ್ತು ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಮನೆಯಿಂದ ದೂರ ಆಗುತ್ತೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಎರಡು ಟಿಪ್ಪನ್ನು ಇವತ್ತು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಇವತ್ತೇ ಬರೋದ್ರಿಂದ ನಿಮಗೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ಈವ್ನಿಂಗ್ ಒಳಗಡೆ ನೀವು ಯಾವಾಗ ಬೇಕಿದ್ರೂ ಮಾಡ್ಕೋಬೋದು, ತುಂಬಾ ಒಳ್ಳೆಯದು. ನನಗೆ ಗೊತ್ತಿರೋ ಟಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇರೆ ಏನಾದರೂ ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಏನಾದರೂ ಬರಬೇಕು ಅಂತಿದ್ರೆ ಖಂಡಿತ ಅದನ್ನು ಕೂಡ ಕಮೆಂಟ್ ಮಾಡಿ. ಈಗ ನಾನು ರೈಸ್ ಬಾತ್ ಹೇಗೆ ಮಾಡಿದ್ದೆ ಏನು ಒಂದ್ಸಲ ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದಾದಮೇಲೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, ಓಕೆನಾ? ಬಾಯ್ ಬಾಯ್. ಫ್ರೆಂಡ್ಸ್, ಇವಾಗ ನಾನು ರೈಸ್ ಮಾಡೋದಕ್ಕೋಸ್ಕರ ಕುಕ್ಕರ್ನ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಡೈಜೆಷನ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಈ ರೈಸ್ಗೂ ಕೂಡ ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಜೀರಿಗೆ ಹಾಕೋದ್ರಿಂದ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಡಲೆಬೇಳೆ ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಲಿ. ಇದಕ್ಕೆ ಕಡಲೆ ಬೀಜ ಹಾಕೋ ಅವಶ್ಯಕತೆ ಏನಿಲ್ಲ. ಹಸಿರು ಮೆಣಸಿನ್ಕಾಯಿ ಹಾಕೋ ಬದಲು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇದಕ್ಕೆ ಇನ್ನೂ ಟೇಸ್ಟು ಬೇರೆ ಥರನೇ ಇರುತ್ತೆ. ಇದು ಡಿಫ್ರೆಂಟಾಗಿ ಮಾಡ್ತಾ ಇರೋದ್ರಿಂದ ಕ್ವಿಕ್ಕಾಗೂ ಆಗುತ್ತೆ ಮತ್ತು ಯಾರು ಬೇಕಿದ್ದರೂ ಕೂಡ ಹತ್ತು ನಿಮಿಷದಲ್ಲಿ ಬೆಳಗ್ಗೆ ಹೊತ್ತು ಟಿಫನ್ಗೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡಾಗ ಜಸ್ಟ್ ಟೆನ್ ಮಿನಿಟ್ಸ್ ಒಳಗಡೆನೆ ಈ ರೈಸ್ನ ಮಾಡ್ಕೊಂಬಿಡ್ಬೋದು. ನಾವು ಗೊಜ್ಜು ಮಾಡಿಕೊಂಡು ಅನ್ನ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂದಾಗ ಈ ಥರ ಮಾಡ್ಕೊಳ್ಳಿ. ಜಸ್ಟ್ ಟೆನ್ ಮಿನಿಟ್ಸ್ ಒಳಗಡೆನೆ ಈ ರೈಸ್ ಆಗೋಗ್ಬಿಡುತ್ತೆ. ಈಗ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಜೊತೆಗೆ ಒಂದು ಟೊಮೆಟೊ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕ್ವಾಂಟಿಟಿ ತಕ್ಕನಾಗಿ ನೀವು ಹಾಕ್ಕೊಳ್ಳಿ. ಇದು ನಾವು ಆರಾಮಾಗಿ ಒಂದೊಂದು ಮೂರರಿಂದ ನಾಲ್ಕು ಜನ ಊಟ ಮಾಡ್ಬೋದು. ಆ ಕ್ವಾಂಟಿಟಿಲಿ ನಾನಿವಾಗ ಮಾಡ್ತಾ ಇರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡು ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಬೇರೆ ಏನು ಮಸಾಲೆ ಬೇಕಾಗಿಲ್ಲ. ಈಗ ಕಾಯಿಸ್ಕೊಂಡಿರೋವಂಥ ಬಿಸಿನೀರನ್ನ ಇದ್ರ ಜೊತೆಗೆ ಸೇರಿಸ್ಕೊಂಡು, ಆದಷ್ಟು ಬಿಸಿನೀರನ್ನೇ ನಾನು ಸಜೆಸ್ಟ್ ಮಾಡ್ತೀನಿ ಅಡುಗೆಗಳಿಗೆ. ಬಿಸಿನೀರು ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಅಡುಗೆ ಕೂಡ ತುಂಬ ಕ್ವಿಕ್ಕಾಗಿ ಆಗುತ್ತೆ. ನಾನು ಹೇಳ್ದಾಗೆ ಹತ್ತರಿಂದ ಹನ್ನೆರಡು ನಿಮಿಷದ ಒಳಗಡೆ ಕೂಡ ಅಡುಗೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿನೀರನ್ನೇ ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡು ನಾವು ಅಕ್ಕಿ ಏನು ತೊಗೊಂಡಿರ್ತೀವಲ್ಲ, ಅಕ್ಕಿ ತೊಳೆದು ಇದ್ರ ಜೊತೆಗೆ ಸೇರಿಸ್ಕೊಂಡು ನಾವು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ನಮಗೆ ಈ ಬಿಸಿ ಬಿಸಿಯಾದ ರೈಸು ರೆಡಿಯಾಗುತ್ತೆ. ತುಂಬಾ ಕ್ವಿಕ್ಕಾಗಿ, ತುಂಬ ಫಾಸ್ಟಾಗಿ, ತುಂಬ ಇಂಗ್ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಕೂಡ ನಮಗೆ ಈ ರೈಸ್ ಆಗಿಬಿಡುತ್ತೆ. ನೋಡಿ, ಇವಾಗ ಕೂ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗಿಸ್ಕೊಂಡು ರೈಸ್ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿತ್ರಾನ್ನ ಥರನೇ ಬಂದಿದೆ ಅಲ್ವಾ? ಸೇಮ್ ಚಿತ್ರಾನ್ನಕ್ಕೆ ನಾವು ಏನು ಗೊಜ್ಜು ಮಾಡ್ಕೊತೀವಿ, ಗೊಜ್ಜು ಮಾಡ್ಕೊಳ್ಳೋ ಬದಲು ಎಲ್ಲ ಒಟ್ಟಿಗೆ ಇದನ್ನು ಹಾಕ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ಬೆಳಗ್ಗೆ ಹೊತ್ತು ಟೈಮ್ ಇಲ್ಲ ಅಂದವರು ಈ ಥರ ಮಾಡಿಕೊಂಡು ಆರಾಮಾಗಿ ತಿನ್ಬೋದು, ಚೆನ್ನಾಗಿರುತ್ತೆ.
ಓಕೆ ಮಾಡಬೇಕು ಅನ್ನೋದೇ ನಿನ್ನ ಆಸೆ.
ಇವಾಗ ಮಂಜುಗೂ ಕೂಡ ನಾನು ಟಿಫನ್ ಹಾಕ್ಕೊಟ್ಟಿದ್ದೀನಿ.
ಅದಕ್ಕೆ ತಾನೇ ನನಗಿಷ್ಟ ಇರೋ ಕಲರ್ನ
ಬನ್ನಿ, ಅವ್ರಿಗೆ ಹೇಗೆ ಅನ್ನಿಸ್ತು
ಹೇಗಿದೆ ರೈಸು?
ನೀನು ಸೆಲೆಕ್ಟ್ ಮಾಡಿರೋದು.
ಏನು ಕೇಳೋಣ. ಹ್ಞೂ
ಹಾಂ
ನಾನು ಎಷ್ಟೋ ಥರ ಫ್ರೆಂಡ್ಸ್ ನೋಡಿದ್ದೀನಿ,
ರೈಸ್ ಹೆಂಗೈತೆ ಅಂದೆ.
ಹಾಂ, ರೈಸ್ ಥರ ಅದೇ ರೈಸ್ ಹೆಂಗಿರ್ತದೆ?
ಆದ್ರೆ ನಿಮ್ ಥರ ಯಾರೂ ಇಲ್ಲ.
ಇವನ್ನ ಎಲ್ಲಿ ತಿಂದಿರೋ ನೆನಪು?
ನೀವಿಬ್ರು ಮೊದಲೇ ಪ್ಲಾನ್ ಮಾಡ್ಕೊಂಡು ಬರ್ತೀರಾ ಇಲ್ಲ?
ಈ ಥರ ಎಲ್ಲೋ ಮಾಡ್ತಿದ್ರು, ಎಲ್ಲಿ ಹೇಳು? ಹ್ಞೂ
ಎಲ್ಲಿ ಮಾಡ್ತಿದ್ರಪ್ಪ?
ಸಿಸ್ವಾರ ಅಂಗನವಾಡಿಗಳಲ್ಲಿ ಮಾಡ್ಕೊಡ್ತಾ ಇರ್ಲಿಲ್ವಾ? ಅಂಗನವಾಡಿಯನ್ನು
ನಾವು ಹೋಗಿಲ್ಲ ಅಂಗನವಾಡಿ.
ಅಂಗನವಾಡಿಗೆ ಹೋಗಿಲ್ವಾ ನೀನು? ಡೈರೆಕ್ಟ್ ಒಂದೇ ಸಲ ಸ್ಕೂಲಾ?
ಹಾಂ,
ನಮಗೆ ಅಂಗನವಾಡಿಲಿ ಮಾಡೋರು ಈ ಥರ.
ಅಂಗನವಾಡಿ ಇರಲೂ ಇಲ್ಲ ನಮ್ಗೆ.
ಅಂಗನವಾಡಿನೇ ಇರಲಿಲ್ವಾ? ಚೆನ್ನಾಗಿತ್ತಾ? ಹ್ಞೂ
ಚೆನ್ನಾಗಿಲ್ಲ ಅಂದರೆ ಬೇರೆ ಮಾಡಿಕೊಡ್ತೀಯಾ?
ಹ್ಞೂ
ಹ್ಞೂ, ಮಾಡ್ಕೊ.
ಚೆನ್ನಾಗಿಲ್ಲ ಅಂದರೆ ಇನ್ನೊಂದ್ಸಲ ಮಾಡಲ್ಲ, ಚೆನ್ನಾಗಿದ್ರೆ ಇನ್ನೊಂದು ದಿನ ಮಾಡ್ತೀವಿ, ಅದಕ್ಕೆ ಕೇಳಿದೆ.
ಅಬ್ಬಾ.
ಹಾಂ.